ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ. ಚಾಮರಾಜನಗರ ಜಿಲ್ಲೆ ಕೊಳ್ಳೇಗಾಲ ತಾಲೂಕಿನ ಮಾಡ್ರಹಳ್ಳಿ SLN ಶಾಲೆಗೆ ಭೇಟಿ ನೀಡಿದ DDPI Ramachandra Raj Aras ಅವರು ಶಾಲೆಯ ಆಡಳಿತ ಮಂಡಳಿಯವರಿಗೆ ಹಾಗೂ ಮುಖ್ಯೋಪಾಧ್ಯಾಯರಿಗೆ ಯಾವುದೇ ಕಾರಣಕ್ಕೂ ಶಾಲೆಯನ್ನು ಮುಚ್ಚುವ ಹಾಗಿಲ್ಲ, ಶಾಲೆಯ ಆಡಳಿತ ಮಂಡಳಿಯವರು ಕಾನೂನಾತ್ಮಕವಾಗಿ ನಡೆಯದಿದ್ದಲ್ಲಿ ಸೂಕ್ತ ಕ್ರಮ ವಹಿಸಲಾಗುವುದು ಎಂಬ ಎಚ್ಚರಿಕೆಯನ್ನು ನೀಡಿರುತ್ತಾರೆ.
ಇದಷ್ಟು ಕೊಡ್ತಾರಲ್ಲ ಸರ್, ಇದೆ ಸರ್ ಅಂತ ಅದನ್ನು ಕೊಟ್ಟಕ್ಕೆ ಬಂದ್ರೆ ಇಸ್ಕೊಂಡು ಸರ್ ಸ್ಕೂಲ್ಗೆ ಈಗ
ಇಲ್ಲಿ ಎರಡು ವರ್ಗದ ಮಕ್ಕಳಿದ್ದಾರೆ. RTE ಮಕ್ಕಳಿದ್ದಾರೆ, ನಾನ್ RTE ಮಕ್ಕಳಿದ್ದಾರೆ. RTE ಮಕ್ಕಳಿಂದ ಐದು ಮಕ್ಕಳಿದ್ದಾರೆ. ಅವರಿಗೆ ಅಲ್ಲ, ಅದೇನಾಗ್ತದೆ, ಈಗ ಕಟ್ಟಕ್ ಬರೋಲ್ಲ, ಅದು ಈಗ ಕಟ್ಟಕ್ ಬರೋಲ್ಲ.
ಇನ್ನೊಂದು ಯಾರು ಫಿಕ್ಸ್ ಮಾಡ್ಬೇಕು ಅದು.
ಹೌದು. ಬೇಕಾದ್ರೆ ಪ್ರವೇಶ ಕೊಟ್ಟಿದ್ದೀನಿ, ಅಡ್ಮಿಷನ್ ಕೊಟ್ಟಿದ್ದೀನಿ ಅಂತೇಳಿ ರಸೀದಿ ಕೊಡಿಸ್ಬೋದು, ಅಡ್ಮಿಷನ್ ಮಾಡ್ಕೊಂಡಿದ್ದೀನಿ ಅಂತ ಹೇಳ್ಬೋದು, ಅಟೆಂಡೆನ್ಸ್ ಹೆಸರು ಬರ್ಕೋಬೋದು. ಈ ಮಕ್ಕಳ ಹತ್ರ ಫೀಸ್ ವಸೂಲು ಮಾಡೋದು ಯಾವಾಗ ಅಂದ್ರೆ, ಎಲ್ಲಾ ಮಕ್ಕಳದು ಅಡ್ಮಿಷನ್ ಆಗಬೇಕು, ಅವ್ರಿಗೇನು ಕಲೆಕ್ಟ್ ಮಾಡ್ತಾ ಇದ್ದಾರೆ ಅಷ್ಟೇ ಮಕ್ಕಳನ್ನ ಕಲೆಕ್ಟ್ ಮಾಡೋಕೆ ಅವಕಾಶ ಇದೆ ಅಂತ ನೋಡ್ಕೋಬೇಕು. ನಮ್ದು 14ರಿಂದ 16,000ದವರೆಗೆ ಅವಕಾಶ ಇದೆ, ನಾವೇ ಕೊಡೋಕ್ಕೆ ಸರ್ಕಾರ. ಅದನ್ನ ಮೀರಿದಾಗ ಮಾತ್ರ ನೀವು ಕೊಡ್ಬೇಕಾದ್ರೆ. ಅದು ಯಾವಾಗ ಮಾಡ್ತೀರಿ? ಎಲ್ಲ ಮಕ್ಕಳದು ಅಡ್ಮಿಷನ್ ಕ್ಲೋಸ್ ಆಗಿ ಇವ್ರದ್ದು ಆಡಿಟ್ ರಿಪೋರ್ಟ್ ಆಗಬೇಕು. ಚಾರ್ಟೆಡ್ ಅಕೌಂಟಿಂದ ಆಡಿಟ್ ರಿಪೋರ್ಟ್ ಬಂದಾದ್ಮೇಲೆ ನಾವು ಮಾಡೋದಕ್ಕಿಂತ ಎಕ್ಸ್ಟ್ರಾ ಮಾಡಿದೀವಿ ಮಕ್ಕಳಿಗೆ ಸ್ವಿಮ್ಮಿಂಗ್. ಏನಪ್ಪ, ಇವತ್ತು ಮೀಟಿಂಗ್ ಇದೆ ಅಂತ ಹೇಳಿದ್ರ? ನಿಮ್ಮ ಮ್ಯಾನೇಜ್ಮೆಂಟ್ ಅವ್ರು ಹೇಳಿದ್ರಾ? ಮತ್ತೆ ಯಾರು ಬಂದಿಲ್ಲ? ಬರೆಯಪ್ಪ. ಈ ದಿನ ಸಾರ್ವಜನಿಕರು, ಆ?
ಇದು ಮಕ್ಕಳ
ಮಕ್ಕಳ ಆಯೋಗದ ನಿಯಮಗಳು ಸಹ ಮಕ್ಕಳ ಪರವಾಗಿರುತ್ತದೆ ಎನ್ನುವ ಮಾಹಿತಿಯನ್ನ ಈ ಸಂದರ್ಭದಲ್ಲಿ ಸಭೆಯಲ್ಲಿ ಅವರಿಗೆ ತಿಳಿಸಲಾಯಿತು. ಗೊತ್ತಾಯ್ತೇನಪ್ಪ ನಿಮಗೆ? ನಿಮ್ಗೆ ಯಾರ ಆಡಳಿತ ಮಂಡಳಿ ಕೇಳಿದ್ರೆ ಹೇಳ್ಬೇಕು. ಒಂದು ವರ್ಷ ಮುಂಚಿತವಾಗಿ ನಮಗೆ ಪ್ರಪೋಸಲ್ ಬರಬೇಕು. ಎರಡನೇದು RTE act ನಿಮಗೆ ಅಟ್ರಾಕ್ಟ್ ಆಗ್ತದೆ. ಮೂರನೇದು ಮಕ್ಕಳ ರಕ್ಷಣಾ ಘಟಕ ಏನಿದೆ ಇದು ಅಟ್ರಾಕ್ಟ್ ಆಗ್ತದೆ. ಮತ್ತು ಇವೆಲ್ಲ ಮಾಡಿ ನೀವೇನೋ ಮುಚ್ತೀನಿ ಅಂತಂದ್ರೆ ಕ್ರಿಮಿನಲ್ ಕೇಸ್ ಹಾಕಕ್ಕೆ ನಮ್ಗೆ ಅವಕಾಶ ಇದೆ, ನಾನು ಕೇಸ್ ಫೈಲ್ ಮಾಡಿಸ್ತೀನಿ. ಗೊತ್ತಾಯ್ತಲ್ಲ? ಹಾಂ, ಆಮೇಲೆ ಹೇಳಿ, ಇವತ್ತು BEO, ಸಾರ್ವಜನಿಕರು ಮತ್ತು DDP ಅವರು ಈ ಸಂಬಂಧ ಸಭೆ ಕರೆದ್ರು ಸಹ, ಸಭೆ ಕರೆದಿದ್ದು ಆಡಳಿತ ಮಂಡಳಿ ನೀವು ಹೇಳಿದ್ದೀರಾ?
ಹೇಳಿದೆ ಸರ್, ಬನ್ನಿ ಅಂತ.
ಅಲ್ಲ, ನೀವು ಹೇಳಿದ್ರೆ ಯಾರು ಹೇಳಿದ್ದೀರಿ?
ನಾನು ಫೋನ್ ಮಾಡಿದ್ದೆ.
ನಿಮಿಷ ಹೇಳಿಯಪ್ಪ, ನೀವು ಕರೆಕ್ಟ್.
ನಾನು ಹೇಳಿದ್ದೀನಿ ಸರ್. ಸರ್ ಹೇಳಿದ್ರೆ ನಾನು ಹೇಳಿದ್ದೀನಿ.
ನೀವು ಮಾತಾಡಿದ್ದೀರಾ?
ಫೋನ್ ಮಾಡಿದ್ದೆ ಸರ್, ಮೇಡಮ್.
ಆಯ್ತು, ಮಾತಾಡಿಯಪ್ಪ. ಆಡಳಿತ ಮಂಡಳಿಯ ಸದಸ್ಯರಿಗೆ BEO ಹಾಗೂ ಮುಖ್ಯ ಶಿಕ್ಷಕರು ಈ ದಿನ ಸಭೆ ಇದೆ ಅಂತ ಹೇಳಿ ಮಾಹಿತಿ ನೀಡಿದ್ರು ಸಹ ಆಡಳಿತ ಮಂಡಳಿ ಅಥವಾ ಆಡಳಿತ ಮಂಡಳಿಯ ಪರವಾಗಿ ಯಾರೊಬ್ಬರು ಸಭೆಯಲ್ಲಿ ಹಾಜರಾಗಿರುವುದಿಲ್ಲ. ಮುಂದೆ ಹಾಕ್ತಾ ಕೇಸ್ ಹಾಕ್ತಾ ಇದೆಲ್ಲ ನಾನು ಗೆದ್ದು ಬಿಡ್ತೀನಿ ನಾನು, ಗೊತ್ತಾಯ್ತಲ್ಲ? ಎಲ್ಲ ಬರ್ಬೇಕಾಗ್ತದೆ. ಅಲ್ಲಿ ನಿಂತ್ಕೊಂಡಲ್ಲಿ ಪೊಲೀಸ್ ಸ್ಟೇಷನ್ ಹತ್ರ ನಿಲ್ಬೇಕು, FIR ಹಾಕ್ತೀನಿ, ಮತ್ತೆ ಇದಾಗ್ತದೆ, ಚಾರ್ಜ್ ಶೀಟ್ ಹಾಕಿದ್ರೆ ಕೋರ್ಟ್ ಬರ್ಬೇಕಾಗ್ತದೆ.
ಸರ್, ಇದು 2016ರಲ್ಲಿ ನಾಲ್ಕು ಮಕ್ಕಳಿದ್ರು ಸರ್.
ಹ್ಮ್.
2017ರಲ್ಲಿ SNDS
ಈಗ ಸಿಗ್ತಾ SNDS ಅಲ್ಲಿ? ಮತ್ತು not found ಅಂತ ನಿಮ್ಗೆ ಗೊತ್ತಾಗಿದೆ, ಅವ್ರಿಗೆ ಹೆಂಗ್ ಸಿಗ್ತದೆ?
ಸಿಸ್ಟಮಲ್ಲಿ ಬರ್ತಾ ಇಲ್ಲ ಸರ್.
ಆಯ್ತಪ್ಪ, ಅದು ಸಿಸ್ಟಮ್.
2017-18ರಲ್ಲಿ 16 ಮಕ್ಕಳಿದ್ದಾರೆ ಸರ್.
ಸಿಸ್ಟಮ್ ಎಲ್ಲ
18-19ರಲ್ಲಿ 118, 19-20ರಲ್ಲಿ 126, 20-21ರಲ್ಲಿ 92, 21-22ರಲ್ಲಿ 64, 22-23ರಲ್ಲಿ 69, 23-24ರಲ್ಲಿ 92, 24-25ರಲ್ಲಿ 89 ಇದೆ.
ಅದೇ ಗ್ರಾಜುವಲ್ ಆಗಿ 4-5 ವರ್ಷದಿಂದ ಕಡಿಮೆ ಆಗಿದೆ.
ಮತ್ತೆ ಏರಿಕೆ.
ಲಾಸ್ಟ್ ಇಯರ್ ಬಿಫೋರ್ ಸ್ವಲ್ಪ ಲಾಸ್ಟ್ ಇಯರ್ ಸ್ವಲ್ಪ ಏರಿಕೆ ಆಗಿದೆ.
2 ವರ್ಷ 64, 69 ಆಗಿದೆ ಸರ್. ಕರೋನಾ ಪೀರಿಯಡ್ ಅಲ್ಲಿ ಕಡಿಮೆ ಆಗಿದೆ ಸರ್, 64, 69.
ಆಯ್ತು, ಇಲ್ಲಿವರೆಗೆ ಶಾಲೆನ ನಡೆಸೋದ್ರ ಬಗ್ಗೆ ಮತ್ತು ಮಕ್ಕಳಿಗೆ ಪ್ರವೇಶ ಕೊಡೋದ್ರ ಬಗ್ಗೆ ಏನ್ ತೀರ್ಮಾನ ತಗೊಂಡಿದ್ದೀರಿ? ಏನ್ ಮಾಡ್ತಾ ಇದ್ದೀರಿ ನೀವು ಆಸ್ ಎ HM ಆಗಿ?
ಸರ್, ಇಲ್ಲಿ ಅಡ್ಮಿಷನ್ ಕೊಡ್ತೀವಿ ಅಂತ ಮೊದಲಿಂದ ಹೇಳ್ತಾ ಇದ್ದೀವಿ.
ಅಲ್ಲಪ್ಪ, ನಿಮ್ ಕೆಲಸ ಹೇಳಿ ನನಗೆ. ಮಕ್ಕಳಿಗೆ ಅರ್ಜಿ ಕೊಡ್ತಾ ಇದ್ದೀರಾ? ಪೇರೆಂಟ್ಸ್ ಬಂದ್ರೆ ದಾಖಲು ಮಾಡ್ತಾ ಇದ್ದೀರಾ? ಫೀಸ್ ವಸೂಲು ಮಾಡ್ತಾ
ಮಕ್ಕಳಿಗೆ.